B Ed first semester Kannada ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು ಘಟಕ ಎರಡು ಭಾಷಾ ನೀತಿಗಳು ಹಾಗೂ ರಾಜನೀತಿಗಳು. ಇಂದಿನ ವಿಡಿಯೋದಲ್ಲಿ ಭಾಷಾ ಗುರುತಿಸುವಿಕೆ ಅಥವಾ ಭಾಷಾ ಅನನ್ಯತೆ language identity language identity ಭಾಷೆ ಎನ್ನುವುದು ವ್ಯಕ್ತಿಯ ಅನನ್ಯತೆಗಳಲ್ಲಿ ಒಂದು. ನ ಅನನ್ಯತೆ ಅನನ್ಯತೆ ತಾನು ಅದರಿಂದ ಬೇರೆಯಲ್ಲ ಎಂಬ ಭಾವನೆ ಎಂಬರ್ಥ. ಭಾಷೆಯಿಂದಲೇ ತನ್ನನ್ನು ವ್ಯಕ್ತಿ ಗುರುತಿಸಿಕೊಳ್ಳುವುದು. ಭಾಷೆ ಎನ್ನುವುದು ವ್ಯಕ್ತಿಯನ್ನು ಸಾಮಾಜಿಕವಾಗಿ, ಸಾಂಪ್ರದಾಯಿಕವಾಗಿ, ಸಾಂಸ್ಕೃತಿಕವಾಗಿ, ಭಾವನಾತ್ಮಕವಾಗಿ, ಸಂವೇಗಾತ್ಮಕವಾಗಿ ತನ್ನಲ್ಲಿ ಸಂಬಂಧಿಸಿಕೊಂಡಿರುತ್ತದೆ. ತನ್ನ ಭಾಷೆಯಲ್ಲಿರುವ ಸಾಂಸ್ಕೃತಿಕತ್ವವನ್ನು ತನ್ನಲ್ಲಿ ಅಳವಡಿಸಿಕೊಳ್ಳುವ ಶಕ್ತಿ ಭಾಷಾ ಅನನ್ಯತೆ. ಭಾಷೆ ಎನ್ನುವುದು ವ್ಯಕ್ತಿಯಲ್ಲಿರ್ತಕ್ಕಂತಹ ನ ಎಂಬ ಪದದ ಅನನ್ಯತೆ, ತಾನು ಅದರಿಂದ ಬೇರೆಯಲ್ಲ ಎಂಬ ಭಾವನೆ ಎನ್ ಎಂಬರ್ಥ. ಇಲ್ಲಿ ಭಾಷೆ ಅನನ್ಯತೆ, ನಾನು ನನ್ನ ಹೆಸರು, ಇದು ನನ್ನ ಹೆಸರು ಅಂತಕ್ಕಂಥದ್ದು ನಾನು ಎಂಬ ಅರ್ಥ ಕೂಡ ಈ ಭಾಷೆಯಿಂದಲೇ ಬಂದಿದೆ. ತನ್ನನ್ನು ವ್ಯಕ್ತಿ ಅಂತ ಗುರುತಿಸಿಕೊಳ್ಳಲು ಭಾಷೆ ಕಾರಣ ಎಂದು ಹೇಳಬಹುದು. ವ್ಯಕ್ತಿ ಸಮಾಜದಲ್ಲಿಟ್ಟುಕೊಂಡು ಸಂಪ್ರದಾಯ ಜೊತೆಗೆ, ಸಂಸ್ಕೃತಿಯ ಜೊತೆಗೆ, ಭಾವನೆಯ ಜೊತೆಗೆ ತನ್ನ ಜೀವನದಲ್ಲಿ ಇರ್ತಕ್ಕಂತಹ ಬಂಧಿಸಿಕೊಂಡಿರ್ತಕ್ಕಂತಹ ತನ್ನ ಭಾಷೆಯನ್ನು ಸಾಂಸ್ಕೃತಿಕವಾಗಿ ತನ್ನಲ್ಲಿ ಅಳವಡಿಸಿಕೊಳ್ಳುವ ಒಂದು ಶಕ್ತಿ ಭಾಷಾ ಅನನ್ಯತೆ ಎಂದು ಹೇಳಬಹುದು. ತನ್ನನ್ನು ಗುರುತಿಸುವುದಾಗಲಿ, ಪ್ರತಿಯೊಂದು ಭಾಷೆಯು ತನ್ನದೇ ಆದ ಸಾಮಾಜಿಕ ರೀತಿ ನೀತಿ ನಿರ್ಬಂಧಗಳು, ಸಾಂಸ್ಕೃತಿಕ ಮೌಲ್ಯಗಳು, ಸಾಂಪ್ರದಾಯಿಕ ಆಚರಣೆಗಳು, ರೂಢಿ ಆಚಾರ ವಿಚಾರಗಳು, ಜಾನಪದ ಕಲೆಗಳು, ಸಂಸ್ಕೃತಿಗಳ ಪದ್ಧತಿಗಳು ಮುಂತಾದವುಗಳನ್ನು ಅಳವಡಿಸಿಕೊಂಡಿರುತ್ತದೆ. ಸೊ ಇಲ್ಲಿ ಪ್ರತಿಯೊಂದು ಭಾಷೆಯು ತನ್ನದೇ ಆಗಿರ್ತಕ್ಕಂಥ ಸಾಮಾಜಿಕವಾದ ರೀತಿ ನೀತಿ ನಿರ್ಬಂಧ, ಸಾಂಸ್ಕೃತಿಕ ಮೌಲ್ಯ, ಸಾಂಪ್ರದಾಯಿಕ ಆಚರಣೆಗಳು, ರೂಢಿ ಆಚಾರ ವಿಚಾರ, ಜಾನಪದ ಕಲೆಗಳು, ಸಂಸ್ಕೃತಿಗಳ ಪದ್ಧತಿಗಳು ಮುಂತಾದವುಗಳನ್ನು ಅಳವಡಿಸಿಕೊಂಡಿರುತ್ತದೆ. ಇವೆಲ್ಲವುಗಳು ಆಯಾ ಭಾಷೆಯ ಜನರಲ್ಲಿ ಭಾಷಾ ಬೆಳವಣಿಗೆಯ ಜೊತೆ ಜೊತೆಯಲ್ಲಿಯೇ ವ್ಯಕ್ತಿತ್ವದ ಜೊತೆ ಮೇಳವಿಸಿಕೊಳ್ಳುತ್ತಾ ಸಾಗುತ್ತಿರುತ್ತವೆ. ಇವು ಹಿರಿಯರಿಂದ ಮುಂದಿನ ಪೀಳಿಗೆಗೆ ವರ್ಗಾವಣೆಯಾಗುತ್ತಾ ಬಂದಿರುತ್ತವೆ. ಮುಂದೆ ವ್ಯಕ್ತಿ ಸಾಮಾಜಿಕ ಸಾಂಸ್ಕೃತಿಕ ಸನ್ನಿವೇಶಗಳಲ್ಲಿ ತಾನು ಆ ಭಾಷಾ ಸಂಸ್ಕೃತಿಯ ಎಂಬುದಾಗಿ ಗುರುತಿಸಿಕೊಳ್ಳುತ್ತಾನೆ ಗುರುತಿಸಿಕೊಳ್ಳುತ್ತಾನೆ. ಉದಾಹರಣೆಗೆ, ಧಾರವಾಡ ಕನ್ನಡದವನು ಅಮೇರಿಕಕ್ಕೆ ಹೋಗಿ ಅಲ್ಲಿಯ ನಾಗರಿಕತೆ ಪಡೆದು ಅಲ್ಲಿಯೇ ನೆಲೆಸಿದರೂ ತನ್ನ ಮಾತೃಭಾಷೆಯ ಕುರಿತು ಹೇಳುವಾಗ ಅಭಿಮಾನದಿಂದ ತಾನು ಧಾರವಾಡ ಕನ್ನಡದವನು ಎಂದು ಗುರುತಿಸಿಕೊಳ್ಳುತ್ತಾನೆ. ನೋಡಿ ವಿದ್ಯಾರ್ಥಿಗಳೇ, ಧಾರವಾಡದಲ್ಲಿರ್ತಕ್ಕಂತಹ ಕನ್ನಡದವನು ಅಮೇರಿಕಕ್ಕೆ ಹೋಗಿ ಅಲ್ಲಿಯ ನಾಗರಿಕನಾಗಿದ್ದರೂ ಕೂಡ ಅವನಲ್ಲಿ ನೆಲೆಸಿರ್ತಕ್ಕಂತಹ ಮಾತೃಭಾಷೆ ಕುರಿತು ಅವನು ಹೇಳುವಾಗ ಅಭಿಮಾನದಿಂದ ತಾನು ಧಾರವಾಡ ಕನ್ನಡದವನು ಎಂದು ಗುರುತಿಸಿಕೊಳ್ಳುತ್ತಾನೆ. ಮೊದಲು ಕನ್ನಡಿಗ ಎಂದು ಅವನು ಗುರುತಿಸಿಕೊಳ್ಳುತ್ತಾನೆ. ಮೊದಲು ಕನ್ನಡಿಗ ಎಂದು ಅವನು ಗುರುತಿಸಿಕೊಂಡರೂ ಬಳಿಕ ಬಂದು ತಲುಪುವುದು ಧಾರವಾಡದ ಕನ್ನಡವೆಂಬ ಗುರುತಿಸುವಿಕೆಯತ್ತಲೇ. ಯಾಕೆಂದರೆ ಈ ಭಾಷಾ ಸಂಸ್ಕೃತಿ ಅವನನ್ನು ಬೇರೆ ಕನ್ನಡದವನೆಂದು ಗುರುತಿಸಿಕೊಳ್ಳುವಲ್ಲಿ ಭಾವನಾತ್ಮಕವಾಗಿ ಆಸ್ಪದ ನೀಡುವುದಿಲ್ಲ. ಇನ್ನು ಇದು ಪ್ರಾದೇಶಿಕವಾಗಿ ವಿಚಾರ ಮಾಡಿದಲ್ಲಿ ಧಾರವಾಡ ಕನ್ನಡದವನು ಉತ್ತರ ಕನ್ನಡ ಜಿಲ್ಲೆಗೆ ಬಂದು ನೆಲೆಸಿದ್ದಲ್ಲಿ ಅವನು ತನ್ನ ರೊಟ್ಟಿ ಊಟ ಬಿಡಲಾರ. ಹಬ್ಬ ಹರಿದಿನಗಳು ಆಚರಣೆಗಳನ್ನು ತನ್ನದೇ ರೀತಿಯಲ್ಲಿ ಆಚರಿಸಿ ಉತ್ತರ ಕನ್ನಡದ ಆಚರಣೆಗೆ ಒಗ್ಗಿಕೊಳ್ಳಲಾರ. ಪ್ರತಿ ಸಾಮಾಜಿಕ ಸಾಂಸ್ಕೃತಿಕ ಸನ್ನಿವೇಶಗಳಲ್ಲಿ ತಾನು ಧಾರವಾಡ ಸಂಸ್ಕೃತಿಯವನೆಂದು ಗುರುತಿಸಿಕೊಳ್ಳಲು ಮರೆಯ ಮರೆಯಲಾರ. ಹೀಗೆ ಭಾಷೆಯ ಅನನ್ಯತೆ ವ್ಯಕ್ತಿಯನ್ನು ಆಯಾ ಭಾಷೆಯ ಸಂಸ್ಕೃತಿಯೊಂದಿಗೆ ವ್ಯಕ್ತಿತ್ವದಲ್ಲಿ ಮೇಳವಿಸಿರುತ್ತದೆ. ಸೊ ಈ ರೀತಿಯಾಗಿ ಭಾಷೆಯ ಸಂಸ್ಕೃತಿಯ ಪ್ರಾದೇಶಿಕವಾಗಿರ್ತಕ್ಕಂಥ ಧಾರವಾಡದ ಕನ್ನಡದವನು ಉತ್ತರ ಜಿಲ್ಲೆ ಉತ್ತರ ಕರ್ನಾಟಕದಲ್ಲಿ ಬಂದಾಗ ಅಥವಾ ಉತ್ತರ ಕನ್ನಡ ಜಿಲ್ಲೆಗೆ ಬಂದು ನೆಲೆಸಿದ್ದಲ್ಲಿ ಅವನು ತನ್ನ ರೊಟ್ಟಿಯಾಗಿರ್ಬೋದು ಊಟ ಬಿಡಲಾರ. ಏಕೆಂದರೆ ಹಬ್ಬ ಹರಿದಿನ ಕೂಡ ಆಚರಣೆ ಕೂಡ ತನ್ನದೇ ರೀತಿಯಲ್ಲಿ ಮಾಡುತ್ತಾನೆ. ಅದೇ ರೀತಿ ಆಯಾ ಭಾಷೆಗೆ ಸಂಬಂಧಪಟ್ಟ ಜಾನಪದ ಕಲೆಗಳ ಉಳಿಯುವಿಕೆಯಲ್ಲಿ ಈ ಭಾಷಾ ಅನನ್ಯತೆಯು ಮಹತ್ವದ ಪಾತ್ರ ವಹಿಸುತ್ತದೆ. ಇಲ್ಲಿ ಭಾಷೆಗೆ ಅನುಗುಣವಾಗಿ ಸಂಬಂಧಪಟ್ಟಿರ್ತಕ್ಕಂಥ ಜಾನಪದ ಕಲೆಯೂ ಬೇರೆ ರೀತಿಯಲ್ಲಿ. ಕರ್ನಾಟಕದಲ್ಲಿ ಕನ್ನಡ ಉಪಭಾಷೆಗಳು ಹಾಗೂ ಇತರ ಭಾಷಾ ಪಂಗಡಗಳು ತಮ್ಮದೇ ಆದ ಜಾನಪದ ಕಲೆಗಳನ್ನು ಹೊಂದಿವೆ. ಉತ್ತರ ಕನ್ನಡ ಹಾಗೂ ದಕ್ಷಿಣ ಕನ್ನಡದಲ್ಲಿ ಜಾನಪದ ಕಲೆ ಇವನನ್ನು ಇವನ್ನು ಇವನ್ನು ಚಾರ್ಪಸದ ಯಾದ ಯಕ್ಷಗಾನವು ಜಗತ್ಪ್ರಸಿದ್ಧವಾಗಿದೆ ಎಂದು ಹೇಳಬಹುದು. ಸೊ ಉತ್ತರ ಕರ್ನಾಟಕದಲ್ಲಿ ನೋಡ್ಬೋದು, ಯಕ್ಷಗಾನ ತುಂಬ ಪ್ರಸಿದ್ಧವಾಗಿದೆ. ಬಹುರಾಷ್ಟ್ರೀಯ ಕಂಪನಿಗಳು ತಮ್ಮ ಕಂಪನಿಯ ಜಾಹೀರಾತುಗಳಲ್ಲಿ ಯಕ್ಷಗಾನ ಕಲೆಯನ್ನು ಅಳವಡಿಸಿಕೊಂಡಿರುವುದು ಇದಕ್ಕೆ ಸಾಕ್ಷಿ. ಈ ಜಾನಪದ ಕಲೆ ಆಯಾ ಭಾಷೆಯವರಿಂದ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಸಾಗುತ್ತಾ ಉಳಿದುಕೊಂಡು ಬಂದಿದೆ.
ನೋಡಬಹುದು. ಹೀಗೆಯೇ ವಿವಿಧ ಭಾಷಾ ಜನರು ಸುಗ್ಗಿ ಕುಣಿತ, ಕಂಬಳ, ಹಗಣ, ವೀರಗಾಸೆ, ಡೊಳ್ಳು ಕುಣಿತ, ಕಂ ಕಂಸಾಳೆ ಮುಂತಾದ ಜಾನಪದ ಕಲೆಗಳು ಆಯಾ ಭಾಷಿಕ ಜನರಿಂದ ಸಂಪ್ರದಾಯಬದ್ಧವಾಗಿ ಉಳಿದುಕೊಂಡು ಬರಲು ಆಯಾ ಭಾಷಾ ಜನರಲ್ಲಿನ ಭಾಷಾ ಅನನ್ಯತೆಯೇ ಕಾರಣ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಇಲ್ಲಿ ಹಲವಾರು ಪೀಳಿಗೆಯಿಂದ ಪೀಳಿಗೆಗಳಿಗೆ ನಾವು ನೋಡ್ಬೋದು, ಆಯಾ ಭಾಷಿಕರು ಆಯಾ ಭಾಷಿಕರು ತಮ್ಮ ತಮ್ಮ ಜನರ ಒಂದು ಸುಗ್ಗಿ ಕುಣಿತ ಅಂದರೆ ತಮ್ಮ ಒಂದು ಸಂಸ್ಕೃತಿಯ ಪ್ರಕಾರ ಕಂಬಳ ಆಗಿರ್ಬೋದು, ಹಗರಣ ಆಗಿರ್ಬೋದು, ವೀರಗಾಸೆ, ಡೊಳ್ಳು ಕುಣಿತ ಇವೆಲ್ಲವುಗಳನ್ನು ನಾವು ನೋಡಿದಾಗ ಭಾಷಾ ಅನ್ಯೋನ್ಯತೆಯೇ ಕಾರಣ ಎಂದು ಹೇಳಬಹುದು. ವ್ಯಕ್ತಿಯಲ್ಲಿರುವ ಈ ಭಾಷಾ ವ್ಯಕ್ತಿಯಲ್ಲಿರುವ ಈ ಭಾಷಾ ಅನನ್ಯತೆಯು ಯಾವತ್ತೂ ವ್ಯಕ್ತಿಯನ್ನು ತನ್ನ ಭಾಷಾ ವಿಷಯದಲ್ಲಿ ಜಾಗೃತನಾಗಿರುವಂತೆ ಪ್ರೋತ್ಸಾಹಿಸುತ್ತದೆ. ಆದ್ದರಿಂದ ತನ್ನ ಭಾಷೆಯ ಕುರಿತು ಏನು ಸಮಸ್ಯೆ ಉದ್ಭವಿಸಿದರೂ ಆಯಾ ಭಾಷೆಯವರು ಒಂದಾಗಿ ತಮ್ಮ ಭಾಷೆ ಸಂಸ್ಕೃತಿಯ ಉಳಿಯುವಿಕೆಗಾಗಿ ಹೋರಾಟದಲ್ಲಿ ತೊಡಗುತ್ತಾರೆ. ಸೊ ಆದ್ದರಿಂದಲೇ ಈ ಭಾಷಾ ಅನನ್ಯತೆಯು ಕೆಲವೊಮ್ಮೆ ತೊಡಕುಗಳನ್ನು ತಂದೊಡ್ಡುತ್ತದೆ. ಮುಖ್ಯವಾಗಿ ಪ್ರಾದೇಶಿಕ ಆಯ್ಕೆಯ ಸಂದರ್ಭದಲ್ಲಿ, ರಾಷ್ಟ್ರೀಯ ಭಾಷೆಯ ಆಯ್ಕೆಯ ಸಂದರ್ಭದಲ್ಲಿ ಇದು ಸಹಕಾರಕ್ಕೆ ಸರಕಾರಕ್ಕೆ ಬಗೆಹರಿಸಲಾಗದ ಸಮಸ್ಯೆಯಾಗಬಹುದು. ಒಂದು ಪ್ರದೇಶದಲ್ಲಿ ದ್ವಿಭಾಷೀಯ ಅಥವಾ ತ್ರಿಭಾಷೀಯ ಬಹುಸಂಖ್ಯಾತ ಜನರಿದ್ದರೂ ಈ ಸಮಸ್ಯೆ ತುಂಬ ಜಟಿಲವಾಗುತ್ತದೆ. ಮುಂದೆ ಭಾಷಾ ರಾಜಕಾರಣ ಅಧ್ಯಾಯದಲ್ಲಿ ಈ ಕುರಿತು ಸವಿಸ್ತಾರವಾಗಿ ವಿವರಿಸಲಾಗಿದೆ. ಹೀಗೆ ವ್ಯಕ್ತಿಯ ಭಾಷಾ ಅನನ್ಯತೆಯು ಸಮಸ್ಯೆಯನ್ನು ತಂದೊಡ್ಡುತ್ತದೆ. ಭಾಷಾ ಭಾಷೆಗಳ ನಡುವೆ ವಿವಾದಗಳನ್ನು ಸೃಷ್ಟಿಸಿ ಹೋರಾಟ ಪ್ರಾರಂಭವಾಗಿ ನಂತರ ಇದು ಜಾತಿಯ ಜಾತಿಯ ಹೋರಾಟವಾಗಿ ಅಂತ್ಯಗೊಳ್ಳುವ ಸಮಸ್ಯೆಯು ಈ ಭಾಷಾ ಅನನ್ಯತೆಯೇ ಉಂಟಾಗುತ್ತದೆ ಅಥವಾ ಉಂಟು ಮಾಡುತ್ತದೆ ಎಂದು ಹೇಳಬಹುದು. ಸೊ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಭಾಷೆ ವೈವಿಧ್ಯಮಯವಾಗಿರುವಷ್ಟು ಆ ಭಾಷಾ ಆ ಭಾಷೆಗಳಿಗೊಂದರಂತೆ ಜಾತಿಗಳಿವೆ. ಆದ್ದರಿಂದ ಭಾಷೆಯ ಸಮಸ್ಯೆ ಜಾತಿಯ ಸಮಸ್ಯೆಯಾಗಿ ಪರಿಣಮಿಸುವ ಸಂದರ್ಭಗಳೇ ಹೆಚ್ಚಾಗಿರುತ್ತವೆ. ಆದ್ದರಿಂದ ಭಾಷಾ ಅನನ್ಯತೆ ಧನಾತ್ಮಕ ದಿಶೆಯತ್ತ ಬಳಕೆಯಾದಾಗ ಅದು ಸಮಾಜದ ಒಳಿತಿಗೆ ಕಾರಣವಾಗುತ್ತದೆ ಹಾಗೂ ಋಣಾತ್ಮಕ ದಿಸೆಯತ್ತ ಬಳಕೆಯಾದಾಗ ಸಮಾಜದಲ್ಲಿ ಸಮಸ್ಯೆಗಳು ಉದ್ಭವಿಸಲು ಕಾರಣವಾಗುತ್ತದೆ. ಸೊ ಮುಂದಿನ ವಿಡಿಯೋದಲ್ಲಿ ಭಾಷಾ ರಾಜಕಾರಣ ಬಗ್ಗೆ ಹೇಳುತ್ತೇನೆ. ಧನ್ಯವಾದಗಳು.